GD ಹರೀಶ್ ಗೌಡರು ಆಧಾರ ರಹಿತವಾಗಿ ಆರೋಪ ಮಾಡ್ತಿದ್ರೆ, ಗೆಲ್ಲಿಕ್ ಮಾಡ್ತಿದ್ರೆ ಅಂತ ಜನ ಅನ್ಕೊಂಡಿದ್ರು. ಬಟ್ ಈಗ ಸಹಕಾರಿ ಸಚಿವರೇ ನಿಮ್ಗೊಂದು ಒಳ್ಳೆ ಫುಡ್ ಕೊಟ್ಟಿದ್ರೆ, ಆಹಾರ ಕೊಟ್ಟಿದ್ರೆ ಅಂತ.
ಇಪ್ಪತ್ತಾರನೇ ತಾರೀಕಿನಂದೇ ನಾನು ನಿನ್ನೆ ರಾಜಣ್ಣ ಅವರು ಮಾನ್ಯ ಸಚಿವರು ಏನ್ ಹೇಳಿದ್ದಾರೆ, ನಾನು ಅದನ್ನ ಅವತ್ತೇ ಹೇಳಿದ್ದೆ. ಮೂರ್ ಮೂರ್ ಮತಗಳನ್ನ ಪ್ರತಿ ಕ್ಷೇತ್ರದಲ್ಲಿ ಸೇರಿಸಿದ್ರಿಂದ ಒಂದೊಂದು ಹೋಟೆಲ್ ಗೆದ್ದಿದ್ದಾರೆ. ಅದನ್ನ ಅಧಿಕೃತವಾಗಿ ಇವತ್ತು ನಿನ್ನೆ ಮಾನ್ಯ ಸಹಕಾರ ಸಚಿವರಾದಂತ ರಾಜಣ್ಣ ಅವರು ಅಧಿಕೃತವಾಗಿ ಹೇಳಿದ್ದಾರೆ.
ನಾನೇನ್ ಮಾಡಿದೆ, ಒಂದು ಮೂವತ್ತೆಂಟು ಸೊಸೈಟಿ ಹೊಸ ರಿಜಿಸ್ಟರ್ ಮಾಡಿಕೊಟ್ಟಿದ್ದೆ. ಅವಕ್ಕೆ ವೋಟಿಂಗ್ ರೇಟ್ ಇರ್ಲಿಲ್ವಲ್ಲ, ಒನ್ ಟ್ವೆಂಟಿ ಒನ್ ಅಲ್ಲಿ ವೋಟಿಂಗ್ ರೇಟ್ ಕೊಟ್ಟು ಅದರಿಂದ ಎಲ್ಲ ಒಂದೊಂದು ಹೋಟೆಲ್ ಗೆದ್ದವ್ರೆ ಒಂದೊಂದು.
ನಾನು ಎಲ್ಲಾ ಕ್ಷೇತ್ರದಲ್ಲೂ ಐದರಿಂದ ಆರು ಮತಗಳನ್ನ ಸೇರಿಸ್ಕೊಟ್ಟೆ, ಆದ್ರಿಂದ ಒಂದೊಂದು ಹೋಟೆಲ್ ಗೆದ್ದಿದ್ದಾರೆ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಸಹಕಾರ ಸಚಿವರು ಹೇಳಿದ್ದಾರೆ.
ಇವರು ಈ ಚೀಫ್ ಮಿನಿಸ್ಟರ್ಗೆ ಅವರಿಗೆ ಈ ಕೋಆಪರೇಟಿವ್ ಗೊತ್ತಿಲ್ಲ. ನಾನೇನ್ ಮಾಡಿದೆ, ಒಂದು ಮೂವತ್ತೆಂಟು ಸೊಸೈಟಿ ಹೊಸ ರಿಜಿಸ್ಟರ್ ಮಾಡಿಕೊಟ್ಟಿದ್ದೆ.
ಭ್ರಷ್ಟಾಚಾರ ನಡೆದಿದೆ ಅನ್ನೋದು ಅವ್ರು ಒಪ್ಕೊಂಡಂಗೆ ಆಯ್ತಲ್ಲ ಸರ್. ನಂದೇ ನೇರವಾದ ಇನ್ವಾಲ್ವ್ಮೆಂಟ್ ಇದೆ, ಸಿ ಎಂ ಅವರ ಇನ್ವಾಲ್ವ್ಮೆಂಟ್ ಇದೆ ಅನ್ನೋದು ನೇರವಾಗಿ ಒಪ್ಕೊಂಡಂಗೆ ಆಯ್ತಲ್ಲ.
ನೂರಕ್ಕೆ ನೂರು ಅವರು ನಿನ್ನೆ ಏನ್ ಹೇಳಿದ್ದಾರೆ ಅದನ್ನ ಅವರೇ ಸತ್ಯವನ್ನ ಒಪ್ಕೊಂಡಿದ್ದಾರೆ. ಏನಂತ ಹೇಳಿದ್ದಾರೆ, ನಾವು ಸೇರ್ಸಿದ್ರಿಂದ ಗೆದ್ದಿದೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ.
ಚುನಾವಣೆ ನಡೆದಿದೆ, ಎಲ್ಲೆಲ್ಲಿ ಅಕ್ರಮ ನಡೆದಿದೆ ಅಲ್ಲಿ ಮತ್ತೆ ಚುನಾ ಮರು ಚುನಾವಣೆ ನಡಿಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತಾರೆ ಸರ್.
ಈಗಾಗಲೇ ನಾವು ಕೋರ್ಟ್ನಲ್ಲಿ ಕೇಸನ್ನ ದಾಖಲೆ ಮಾಡಿದ್ದೇವೆ. ಕೋರ್ಟ್ನಲ್ಲಿ ಕೇಸು ಮುಂದುವರೆದಿದೆ. ನಮ್ಮ ವಾದವನ್ನು ನಾವು ಮುಂದುವರಿಸ್ತೀವಿ. ಎಲ್ಲೆಲ್ಲಿ ಈ ರೀತಿಯಾದಂತ ಮತಗಳನ್ನ ಸೇರಿಸಿ ಆಡಳಿತ ಯಂತ್ರವನ್ನು ದುರುಪಯೋಗ ಪಡಿಸ್ಕೊಂಡು ಸೇರಿಸಿದ್ದಾರೆ, ಅಲ್ಲೆಲ್ಲವೂ ಸಹ ಮತದಾನ ಪ್ರಕ್ರಿಯೆಯನ್ನ, ಎಲೆಕ್ಷನ್ ರದ್ದು ಮಾಡಿ ಪುನಃ ಚುನಾವಣೆ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ನಾವು ಮಾಡಿದ್ದೀವಿ.
ಯಾಕೆ ಸಿ ಎಂ ಟಾರ್ಗೆಟ್ ಆಗ್ತಿದ್ರೆ? ಎಲ್ಲೊಂದ್ ಕಡೆ ನಿಮ್ಮ ಜನಪ್ರಿಯತೆಯನ್ನ ಸಹಿಸಕ್ಕಾಗ್ತಿಲ್ವಾ? ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯ ಇನ್ಫ್ಯಾಕ್ಟ್ ಇನ್ನೂ ನಿಮ್ಮ ಮೇಲೆ ಬೀಳ್ತಿದೆ. ಯಾಕಂದ್ರೆ ನೀವು ಜನಪ್ರಿಯತೆ ಹೆಚ್ಚಾದಂಗೆ ಹೆಚ್ಚಾದಂಗೆ ಎಲ್ಲಾ ಕಡೆ ನಿಮ್ಮ ಕಟ್ಟಾಗ್ತಕ್ಕಂಥ ಕೆಲಸವನ್ನ ಸರ್ಕಾರ ತೆರೆಮರೆಯಲ್ಲಿ ಮಾಡ್ತಿದೆ ಅಂತ ನಿಮ್ಗೆ ಅನ್ಸುತ್ತೆ?
ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾದಂತಹ ಗಮನವನ್ನ ನಮ್ಮ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯ ಮೇಲೆ ಇಟ್ಟಿದ್ದಾರೆ ಅಂತಕ್ಕಂಥದ್ದು ನಿಜನೇ. ಆದ್ರೆ ನಾವೆಲ್ಲರೂ ಸಹ ಯೋಚನೆ ಮಾಡ್ತಾರೆ, ಏನಕ್ಕೋಸ್ಕರ ಮುಖ್ಯಮಂತ್ರಿಗಳು ಸ್ಪೆಷಲ್ ಇಂಟ್ರೆಸ್ಟ್ ಅನ್ನ ಈ ಚುನಾವಣೆ ಮೇಲೆ ಇಟ್ಟಿದ್ರು ಅಂತಕ್ಕಂಥದ್ದೇ ನಮ್ಮೆಲ್ಲರಿಗೂ ಒಂದು ದೊಡ್ಡ ಪ್ರಶ್ನೆ. ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳಿದಾವೆ. ನೂರಕ್ಕೆ ನೂರು ನಾವು ಈಗಾಗಲೇ ಕಾನೂನು ಹೋರಾಟವನ್ನ ಕಳೆದ ಒಂದೂವರೆ ವರ್ಷಗಳ ಅವಧಿಯಿಂದ ಮಾಡ್ಕೊಂಡು ಬಂದಿದ್ದೀವಿ. ಮುಂದೆನೂ ಸಹ ಮುಂದುವರಿಸ್ತೀವಿ. ಎಲ್ಲಿವರೆಗೆ ನಮ್ಮ ಸಹಕಾರಿ ರಂಗದಲ್ಲಿ ರಾಜಕೀಯ ಹಸ್ತಕ್ಷೇಪ, ಸರ್ಕಾರದ ಹಸ್ತಕ್ಷೇಪ, ಮಿತಿ ಮೀರಿದ ಹಸ್ತಕ್ಷೇಪ, ಆಡಳಿತ ಯಂತ್ರವನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಎಲ್ಲಿವರೆಗೆ ಮುಂದುವರುತ್ತೆ ಅಲ್ಲಿವರೆಗೂ ನಾವು ಕಾನೂನು ಹೋರಾಟವನ್ನು ಮುಂದುವರಿಸ್ತೀವಿ.
ನೇರವಾಗಿ ಅವ್ರ ಅವ್ರ ಮಾತಿನಲ್ಲಿ ಅರ್ಥ ಆಗುತ್ತೆ, ಎಲ್ಲೋ ಒಂದ್ ಕಡೆ ಚುನಾವಣಾ ಅಕ್ರಮ ನಡೆದಿದೆ ಅನ್ನೋದು ಅವ್ರ ಬಾಯಲ್ಲೇ ಬಂದಿದೆ. ಈಗ ಸಹಕಾರ ಸಚಿವರ ನೈತಿಕತೆ ಬಗ್ಗೆ ಅಥವಾ ಅವರ ರಾಜೀನಾಮೆ ಏನಾದ್ರು ಕೇಳ್ತೀರಾ ಅಂತ?
ನಾನು ರಾಜೀನಾಮೆ ಕೇಳೋಷ್ಟು ದೊಡ್ಡವನಲ್ಲ. ಆದ್ರಿಂದ ಅವರೇ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ನಮ್ಮಂತ ಯುವ ಸಹಕಾರಿಗಳಿಗೆ ಯಾವ ಮುನ್ನುಡಿಯನ್ನ ಬರ್ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಆಲೋಚನೆಯನ್ನ ಮಾನ್ಯ ಸಹಕಾರ ಸಚಿವರೇ ಮಾಡ್ತಾರೆ.
ಹುಣಸೂರಿನ ಸಹಕಾರದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿದೆ, ಪತ್ತಿನ ಸಂಘಗಳಲ್ಲಿ ಸಾಕಷ್ಟು ಡಾಕ್ಯುಮೆಂಟ್ ಇದೆ ಅಂತೇಳಿ ಮಾಜಿ ಶಾಸಕರು ಆರೋಪ ಮಾಡಿದ್ರು.
ಯಾರ್ಯಾರು ಭ್ರಷ್ಟಾಚಾರವನ್ನ ಮಾಡಿದ್ರಲ್ಲ ಅವ್ರ ಪರವಾಗಿ ಯಾರು ನಿಂತಿರೋದು? ನಾನ್ ನಿಂತಿದ್ದೀನ? ಇವತ್ತು ಸಂಬಂಧಪಟ್ಟಂತ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಯಾರ್ಯಾರು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ ಅವ್ರ ಪರವಾಗಿ ಯಾರು ಹೋರಾಟವನ್ನ ಮಾಡ್ತಾ ಇರೋದು? ನಾನಾ? ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ಪ್ರಶ್ನೆ ಉತ್ತರ ಕೊಡಿ. ರಾಮಪ್ಪ ಪೂಜಾರಿ ಒಬ್ಬ ದೊಡ್ಡ ಫ್ರಾಡ್. ನಮ್ಮ ಬ್ಯಾಂಕ್ ನಲ್ಲಿ ದೊಡ್ಡ ಅವಘಡ ಏನ್ ನಡೆದಿತ್ತು, ಆ ಅವಘಡಕ್ಕೆ ಕಾರಣಕರ್ತ ರಾಮಪ್ಪ ಪೂಜಾರಿ. ರಾಮಪ್ಪ ಪೂಜಾರಿ ಜೊತೆಗೆ ಅಕೌಂಟ್ ಟ್ರಾನ್ಸಾಕ್ಷನ್ ಇಟ್ಕೊಂಡಿದ್ದವ್ರು ಯಾರು ಅಂತಕ್ಕಂಥ ಉತ್ತರವನ್ನ ಮಾನ್ಯ ಮಾಜಿ ಶಾಸಕರು ಕೊಡ್ಬೇಕು. ಸರ್ಕಾರ ನಿಮ್ದೇ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ, ನಿಮಗೆ ಸಿ ಬಿ ಐ ಮಾಡಕ್ಕೆ ಅವಕಾಶ ಇದೆ, ಇಲ್ಲ ಎಸ್ ಐ ಟಿ ಮಾಡಕ್ಕೆ ಅವಕಾಶ ಇದೆ, ನ್ಯಾಯಾಂಗ ತನಿಖೆ ಮಾಡ್ಲಿಕ್ಕೆ ಅವಕಾಶ ಇದೆ, ಇಲ್ಲ ನಮ್ಮ ಪೊಲೀಸರ ಕೈಲಿ ಅವಕಾಶ ಇದೆ. ಈಗಾಗಲೇ ಸಿ ಒ ಡಿ ತನಿಖೆ ನಡೀತಾ ಇದೆ. ನಾನು ಹೇಳ್ತಾ ಇರ್ತಕ್ಕಂಥದ್ದು, ನಾನು ಯಾವುದೇ ಸಂಸ್ಥೆಯ ಮುಖಾಂತರ ನೀವು ತನಿಖೆಯನ್ನ ನಡೆಸಿದ್ದೇ ಆದ್ರೆ ನಾನು ಅದನ್ನ ಎದುರಿಸಲಿಕ್ಕೆ ನಾನು ಸಂಪೂರ್ಣವಾಗಿ ಸಿದ್ಧಿದ್ದೇನೆ.
ಸರ್, ಇಷ್ಟೊಂದು ಆರೋಪ ಮಾಡ್ತಾರೆ ನೋಡಿದ್ರೆ ಇಲ್ಲ, ಸಹಕಾರಿ ಕ್ಷೇತ್ರದಲ್ಲಿ ಹರೀಶ್ ಗೌಡ್ರು ಸಾಕಷ್ಟು ಹಣ ಮಾಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಸಹಕಾರಿ ಕ್ಷೇತ್ರವನ್ನ ಬಿಟ್ಟೆ ಆಚೆ ಹೋಗ್ತಾ ಇಲ್ಲ, ಅವ್ರು ಕಟ್ಟಾಕ್ಲೇಬೇಕು ಅನ್ನೋದು ದೊಡ್ಡ ಚರ್ಚೆ ಆಗ್ತಿದೆ ಸಾರ್ವಜನಿಕ ವಲಯದಲ್ಲಿ. ವಿಚಾರ ನಿಮ್ ಕಿವಿಗೆ ಬಿದ್ದಿದೆ ಅಂತ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನನ್ನ ಸ್ವಂತ ಹಣದಲ್ಲಿ ನಲವತ್ತು ಲಕ್ಷ ಹಣವನ್ನ ಖರ್ಚು ಮಾಡಿ ಬಿಲ್ಡಿಂಗ್ ಅನ್ನ ಕಟ್ಸ್ಕೊಟ್ಟಿದ್ದೀನಿ. ನನಗಿನ್ನೂ ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ, ಆ ಸಹಕಾರಿ ಕ್ಷೇತ್ರದಲ್ಲಿ ಭ್ರಷ್ಟಾಚಾರವನ್ನ ಮಾಡಿ ಆ ಭ್ರಷ್ಟಾ ಭ್ರಷ್ಟಾಚಾರದ ಹಣದಿಂದ ನನ್ನ ಜೀವನವನ್ನು ನಡೆಸಬೇಕಾದಂತ ಅವಶ್ಯಕತೆ ನನಗಿಲ್ಲ.
ಸಹಕಾರ ಸಚಿವ ರಾಜಣ್ಣ ಅವರ ಒಂದು ಮಾತು ಏನಿದೆ, ಇದು ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡಿಸಿದೆ. ಮೈಸೂರು ಚಾಮರಾಜನಗರ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಸರ್ಕಾರ ಮತ್ತು ಸಿ ಎಂ ಅವರ ಹಿತಾಸಕ್ತಿ ಎಷ್ಟು ಇತ್ತು ಅನ್ನೋದನ್ನು ಬಹಿರಂಗವಾಗಿ ಕ್ಯಾಮ್ರಾಮನ್ಗಳೇ ಅವರು ಒಪ್ಕೊಂಡಿದ್ದಾರೆ. ಇದೇ ವಿಚಾರದಲ್ಲಿ ಸಾಕಷ್ಟು ಬಾರಿ GD ಹರೀಶ್ ಗೌಡ ಅವರು ಗಂಭೀರ ಆರೋಪವನ್ನು ಮಾಡ್ತಾನೇ ಬರ್ತಾ ಇದ್ರು. ಅದಕ್ಕೆ ಪೂರಕವಾಗಿ M D C C bank ಏನಿದೆ, ಕಾಂಗ್ರೆಸ್ನ ಕಡಿಮೆ ಅಂತರದ ಗೆಲುವೇನಿದೆ, ಇದರ ಸೀಕ್ರೆಟನ್ನು ಖುದ್ದು ಸಹಕಾರ ಸಚಿವರೇ ರಿವೀಲ್ ಮಾಡಿದ್ದಾರೆ. ಸೊ ಈ ವಿಚಾರಕ್ಕೆ ಮಾತಾಡಲಿಕ್ಕೆ GD ಹರೀಶ್ ಗೌಡರು ನಮ್ಮೊಟ್ಟಿಗಿದ್ದಾರೆ, ಶಾಸಕರು ಹುಣಸೂರು ಕ್ಷೇತ್ರ. ಸರ್ ನಮಸ್ಕಾರ. ನೀವು ಸಾಕಷ್ಟು ಬಾರಿ ತುಂಬ ಗಂಭೀರವಾಗಿ ಆರೋಪ ಮಾಡ್ಕೊಂಡು ಬರ್ತಾನೆ ಇದ್ರಿ. GD ಹರೀಶ್ ಗೌಡರು ಆಧಾರರಹಿತವಾಗಿ ಆರೋಪ ಮಾಡ್ತಿದ್ರೆ, ಗೆಲ್ಲಿಕ್ಕೆ ಮಾಡ್ತಿದ್ರೆ ಅಂತ ಜನ ಅನ್ಕೊಂಡಿದ್ರು. ಬಟ್ ಈಗ ಸಹಕಾರಿ ಸಚಿವರೇ ನಿಮ್ಗೊಂದು ಒಳ್ಳೆ ಫುಡ್ ಕೊಟ್ಟಿದ್ರೆ, ಆಹಾರ ಕೊಟ್ಟಿದ್ದಾರೆ ಅಂತ.
ಚುನಾವಣೆ ಇಪ್ಪತ್ತಾರನೇ ತಾರೀಕು ನಡೆದಿತ್ತು.
ಇಪ್ಪತ್ತಾರನೇ ತಾರೀಕಿನಂದೇ ನಾನು ನಿನ್ನೆ ರಾಜಣ್ಣ ಅವರು ಮಾನ್ಯ ಸಚಿವರು ಏನು ಹೇಳಿದ್ದಾರೆ, ನಾನು ಅದನ್ನು ಅವತ್ತೇ ಹೇಳಿದ್ದೆ ನಿಮ್ಮ ಮಾಧ್ಯಮಗಳ ಮುಂದೆ. ಇವರು ಮೂರು ಮೂರು ಮತಗಳನ್ನು ಪ್ರತಿ ಕ್ಷೇತ್ರದಲ್ಲಿ ಸೇರಿಸಿದ್ರಿಂದ ಒಂದೊಂದು ಹೋಟೆಲ್ ಗೆದ್ದಿದ್ದಾರೆ ಅಂತ. ಅದನ್ನು ಅಧಿಕೃತವಾಗಿ ಇವತ್ತು ನಿನ್ನೆ ಮಾನ್ಯ ಸಹಕಾರ ಸಚಿವರಾದಂಥ ರಾಜಣ್ಣ ಅವರು ಅಧಿಕೃತವಾಗಿ ಹೇಳಿದ್ದಾರೆ. ನಿನ್ನೆ ನಾನು ಮೂವತ್ತೆಂಟು ಸೊಸೈಟಿಗಳನ್ನ ರಿಜಿಸ್ಟರ್ ಮಾಡಿಸಿದ್ದೆ, ಮಾನ್ಯ ಮುಖ್ಯಮಂತ್ರಿಗಳು ಪರ್ಸ್ನಲ್ ಇಂಟ್ರೆಸ್ಟ್ ತಗೊಂಡಿದ್ರು. ನಾನು ಎಲ್ಲ ಕ್ಷೇತ್ರದಲ್ಲೂ ಐದರಿಂದ ಆರು ಮತಗಳನ್ನು ಸೇರಿಸ್ಕೊಟ್ಟೆ, ಆದ್ರಿಂದ ಒಂದೊಂದು ಹೋಟೆಲ್ ಗೆದ್ದಿದ್ದಾರೆ ಅಂತಕ್ಕಂಥ ಮಾತನ್ನ ಭಾಳ ಸ್ಪಷ್ಟವಾಗಿ ಸಹಕಾರ ಸಚಿವರು ಹೇಳಿದ್ದಾರೆ ನಿನ್ನೆ.
ಸರ್, ಅಂದ್ರೆ ಇಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನೋದು ಅವ್ರು ಒಪ್ಕೊಂಡಂಗೆ ಆಯ್ತಲ್ಲ ಸರ್? ನಂದೇ ನೇರವಾದ ಇನ್ವಾಲ್ವ್ಮೆಂಟ್ ಇದೆ, ಸಿ ಎಂ ಅವರ ಇನ್ವಾಲ್ವ್ಮೆಂಟ್ ಇದೆ ಅನ್ನೋದು ನೇರವಾಗಿ ಒಪ್ಕೊಂಡಂಗೆ ಆಯ್ತಲ್ವ?
ನೂರಕ್ಕೆ ನೂರು ಅವರು ನಿನ್ನೆ ಏನು ಹೇಳಿದ್ದಾರೆ ಅದನ್ನು ಅವರೇ ಸತ್ಯವನ್ನು ಒಪ್ಕೊಂಡಿದ್ದಾರೆ. ನಿನ್ನೆ ಏನಂತ ಹೇಳಿದ್ದಾರೆ, ನಾವು ಸೇರಿಸಿದ್ರಿಂದ ಗೆದ್ದಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಬಹುಶಃ ಈ ರಾಜ್ಯದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಭಾಳಷ್ಟು ಸುದೀರ್ಘವಾದಂಥ ಅನುಭವವನ್ನು ಉಳ್ಳಂಥವ್ರು ಮಾನ್ಯ ಸಹಕಾರ ಸಚಿವರು. ಅವರು ಈ ರೀತಿ ಮಾಡ್ತಾರೆ ಅಂತಕ್ಕಂಥದ್ದೇ ನಮ್ಮೆಲ್ಲರಿಗೂ ಭಾಳ ಒಂದು ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ, ಈ ರೀತಿ ಯಾಕೆ ಮಾಡಿದ್ದಾರೆ ಅಂತ. ಚುನಾವಣೆಯಲ್ಲಿ ಬಹುಶಃ ಮತವನ್ನು ಸೇರಿಸ್ತಕ್ಕಂಥದ್ದೇ ಅಕ್ರಮ. ಇವತ್ತು ಮಾನ್ಯ ಸಚಿವರು ಅದನ್ನು ಒಪ್ಕೊಂಡಿದ್ದಾರೆ. ಇವತ್ತು ನಮ್ಮ ಇಡೀ ಸಹಕಾರಿ ಕ್ಷೇತ್ರ ಸಹಕಾರಿಗಳು ಗಮನಿಸಿದ್ದಾರೆ, ಸಹಕಾರಿ ಸಚಿವರ ಹೇಳಿಕೆಯನ್ನು ಗಮನಿಸಿದ್ದಾರೆ. ನಾನೇನು ಇಪ್ಪತ್ತಾರನೇ ತಾರೀಕು ಹೇಳಿಕೆ ಕೊಟ್ಟಿದ್ದೆ ಅದನ್ನು ಅಧಿಕೃತವಾಗಿ ಮುದ್ರೆಯನ್ನು ಸಹಕಾರ ಸಚಿವರು ಒತ್ತಿದ್ದಾರೆ.
ಸರ್, ಈಗ ಚುನಾವಣೆ ನಡೆದಿದೆ, ಎಲ್ಲೆಲ್ಲಿ ಅಕ್ರಮ ನಡೆದಿದೆ ಅಲ್ಲಿ ಮತ್ತೆ ಚುನಾ ಮರುಚುನಾವಣೆ ನಡಿಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತೀರಾ ಸರ್?
ನಮ್ಮ ವಾದ ಈಗಾಗಲೇ ನಾವು ಕೋರ್ಟ್ನಲ್ಲಿ ಕೇಸನ್ನು ದಾಖಲೆ ಮಾಡಿದ್ದೇವೆ. ಅಲ್ಲಿ ಕೋರ್ಟ್ನಲ್ಲಿ ಕೇಸು ಮುಂದುವರೆದಿದೆ. ನಮ್ಮ ವಾದವನ್ನು ನಾವು ಮುಂದುವರಿಸ್ತೀವಿ. ಎಲ್ಲೆಲ್ಲಿ ಈ ರೀತಿಯಾದಂಥ ಮತಗಳನ್ನು ಸೇರಿಸಿ ಆಡಳಿತ ಯಂತ್ರವನ್ನು ದುರುಪಯೋಗ ಪಡಿಸ್ಕೊಂಡು ಸೇರಿಸಿದ್ದಾರೆ, ಅಲ್ಲೆಲ್ಲವೂ ಸಹ ಮತದಾನ ಪ್ರಕ್ರಿಯೆಯನ್ನು, ಎಲೆಕ್ಷನ್ನ ರದ್ದು ಮಾಡಿ ಪುನಃ ಚುನಾವಣೆ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ನಾವು ಮಾಡಿದ್ದೇವೆ.
ಅಂದ್ರೆ ಸಹಕಾರ ಸಚಿವರು ಹೇಳ್ತಾರೆ, ಅದೇ ನಂಗೆ ಇಂಟೆನ್ಷನಲ್ಲಿ ಹೇಳಿದ್ದ, ಯಾಕಂದ್ರೆ ಮೈಸೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ನಾಯಕರು ಏನು ಲೆಕ್ಕಕ್ಕಿಲ್ಲ ಅನ್ನೋ ಮೆಸೇಜ್ ಕೊಡ್ಲಿಕ್ಕೆ ಹೇಳಿದ್ರೆ ಯಾವ ಕಾರಣಕ್ಕೆ ಹೇಳಿದ್ದಾರೆ ಅಂತೇಳಿ. ಒಂದೊಂದು ಹೋಟೆಲ್ ಗೆದ್ದಿದ್ದಾರೆ, ನಾನು ನಾಲ್ಕು ಓಟ್ ಸಪೋರ್ಟ್ ಮಾಡಿದ್ದೀನಿ. ಅಲ್ಲಿ ಕಾಂಗ್ರೆಸ್ ನಾಯಕರು ಇಲ್ಲಿ ನಿಂತಿದ್ದವರೆಲ್ಲ ಮಾಜಿ ಸಚಿವರು, ಶಾಸಕರು, ಎಲ್ಲ ದೊಡ್ಡ ರಾಜಕೀಯ ಕುಟುಂಬದ ಹಿನ್ನೆಲೆ ಇರೋರು. ಈ ಮಾತಿನ ಒಳಾರ್ಥವನ್ನ ನೋಡಿದ್ರೆ ಬೇರೆದೇ ಚರ್ಚೆ ಆಗ್ತಿದೆ.
ಮಾನ್ಯ ಸಹಕಾರ ಸಚಿವರು ಯಾವ ಉದ್ದೇಶವನ್ನು ಇಟ್ಕೊಂಡು ಈ ಹೇಳಿಕೆ ಕೊಟ್ಟಿದ್ದಾರೋ ನನಗೆ ಗೊತ್ತಿಲ್ಲ.
ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಒಂದೂವರೆ ವರ್ಷ ಮುಂದಕ್ಕೆ ತಳ್ಳಿ, ಹೊಸ ಸೊಸೈಟಿ ರಿಜಿಸ್ಟರ್ ಮಾಡಿಸಿ, ಹೊಸ ಸೊಸೈಟಿ ವೋಟಿಂಗ್ ಸೇರಿಸಿ ಮುಖ್ಯಮಂತ್ರಿಗಳೇ ವಿಶೇಷವಾದಂಥ ಗಮನವನ್ನು ಹರಿಸಿದ್ದಾರೆ ಅಂತಕ್ಕಂಥ ಮಾತನ್ನೂ ಸಹ ನಮ್ಮ ಮಾನ್ಯ ಸಹಕಾರ ಸಚಿವರು ಹೇಳಿರ್ತಕ್ಕಂಥದ್ದನ್ನೇ ಗಮನಿಸಿದ್ದೇವೆ. ಯಾವ ಉದ್ದೇಶ ಇಟ್ಕೊಂಡು ಈ ಹೇಳಿಕೆ ಕೊಟ್ಟವರೋ ನನಗೆ ಗೊತ್ತಿಲ್ಲ.
ಸರ್, ಹರೀಶ್ ಗೌಡ್ರು ಯಾಕೆ ಸಿ ಎಂಗೆ ಟಾರ್ಗೆಟ್ ಹಾಕ್ತಿದ್ರೆ? ಎಲ್ಲೊಂದ್ ಕಡೆ ನಿಮ್ಮ ಜನಪ್ರಿಯತೆಯನ್ನ ಸಹಿಸಕ್ಕಾಗ್ತಿಲ್ವಾ? ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯ ಇಂಪ್ಯಾಕ್ಟ್ ಇನ್ನೂ ನಿಮ್ಮ ಮೇಲೆ ಬೀಳ್ತಿದೆ. ಯಾಕಂದ್ರೆ ನೀವು ಜನಪ್ರಿಯತೆ ಹೆಚ್ಚಾದಂಗೆ ಹೆಚ್ಚಾದಂಗೆ ಎಲ್ಲ ಕಡೆಯಲ್ಲೂ ನಿಮ್ಮನ್ನ ಕಟ್ಟಾಕ್ತಕ್ಕಂಥ ಕೆಲಸವನ್ನ ಸರ್ಕಾರ ತೆರೆಮರೆಯಲ್ಲಿ ಮಾಡ್ತಿದೆ ಅಂತ ನಿಮ್ಗೆ ಅನ್ಸುತ್ತಾ?
ಇವತ್ತು ಈ ಚುನಾವಣೆಯನ್ನ ಗಮನಿಸಿದ್ರೆ ನಿನ್ನೆ ಸಹಕಾರ ಸಚಿವರ ಹೇಳಿಕೆಯನ್ನ ನಾವು ಗಮನಿಸಿದ್ದೇ ಆದರೆ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾದಂಥ ಗಮನವನ್ನು ನಮ್ಮ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯ ಮೇಲೆ ಇಟ್ಟಿದ್ದಾರೆ ಅಂತಕ್ಕಂಥದ್ದು ನಿಜನೇ ಆದರೆ ನಾವೆಲ್ಲರೂ ಸಹ ಯೋಚನೆ ಮಾಡಬೇಕು. ಏನಕ್ಕೋಸ್ಕರ ಮುಖ್ಯಮಂತ್ರಿಗಳು ಸ್ಪೆಷಲ್ ಇಂಟ್ರೆಸ್ಟನ್ನು ಈ ಚುನಾವಣೆ ಮೇಲೆ ಇಟ್ಟಿದ್ರು ಅಂತಕ್ಕಂಥದ್ದೇ ನಮ್ಮೆಲ್ಲರಿಗೂ ಒಂದು ದೊಡ್ಡ ಪ್ರಶ್ನೆ. ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ. ಇವತ್ತು ಪ್ರತಿ ತಿಂಗಳು ಗ್ಯಾರಂಟಿ ತಲುಪ್ಸೋಕ್ಕಾಗ್ತಾ ಇಲ್ಲ, ಅಭಿವೃದ್ಧಿಗೆ ಅನುದಾನ ಎಲ್ಲೊಂದು ಕಡೆ ಕಡಿಮೆ ಆಗಿದೆ. ಸ್ವಂತ ಪಕ್ಷದ ಶಾಸಕರುಗಳು ಐದು ಬಾರಿ ಆರು ಬಾರಿ ಗೆದ್ದಿರ್ತಕ್ಕಂಥ ಶಾಸಕರುಗಳು ಅವ್ರ ವಿರುದ್ಧವಾಗಿ ಮಾತು, ಸರ್ಕಾರದ ವಿರುದ್ಧವಾಗಿ ಮಾತನಾಡ್ತಾ ಇರ್ತಕ್ಕಂಥದ್ದನ್ನ ನೋಡಿದ್ದೇವೆ. ಇದೆಲ್ಲದರ ನಡುವೆ ನಮ್ಮ ಡಿ ಸಿ ಸಿ ಬ್ಯಾಂಕಿಗೆ ಟೈಮ್ ಕೊಡೋಷ್ಟು ಪುರ್ಸೊತ್ತು ಅವ್ರಿಗಿದೆ, ವಿಶೇಷವಾದಂಥ ಗಮನವನ್ನು ಈ ಕಡೆ ಹರಿಸಿದ್ದಾರೆ ಅಂತ ಹೇಳಿದ್ರೆ ನಾವು ಈಗ ಯೋಚನೆ ಮಾಡಬೇಕು, ಈ ಗಮನವನ್ನು ಯಾಕೆ ಈ ರೀತಿ ಹರಿಸಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಈಗ ಕೂತಿ ಆತ್ಮಾವಲೋಕನ ಮಾಡ್ಕೊಳ್ಬೇಕೀಗ.
ಇಷ್ಟೆಲ್ಲ ಆದ್ಮೇಲೆ ನೀವು ಗೆಲ್ಸ್ಕೊ ಬರ್ತೀರಾ. ನಂಜನಗೂಡಲ್ಲಿ ಗೆದ್ದಿದೆ, ಸಿದ್ದರಾಮಯ್ಯ ಕ್ಷೇತ್ರ ವರ್ಣ ಬರುತ್ತೆ, ಈ ಕಡೆ ಟಿ ನರಸೀಪುರದಲ್ಲೂ ಗೆದ್ದಿದ್ದೀರಾ, ಅಲ್ಲೂ ಕೂಡ ಉಸ್ತುವಾರಿ ಸಚಿವರು ಬರ್ತಾರೆ. ಇಲ್ಲೆಲ್ಲ ಸ್ಟ್ರಾಟಜಿ ಮಾಡಿ ಟಾರ್ಗೆಟ್ ಮಾಡಿದ್ರು ನೀವು ಗೆದ್ದಿದ್ದೀರಾ ಅಂದ್ರೆ ಇಲ್ಲಿ ಯಾರು ಸ್ಟ್ರಾಂಗು ಅಂತ ಚರ್ಚೆ ಆಗ್ತಿದೆ.
ಇಲ್ಲಿ ಯಾರು ಸ್ಟ್ರಾಂಗು ಅಂದರೆ ನಮ್ಮ ಎರಡು ಜಿಲ್ಲೆಯ ಸಹಕಾರಿಗಳು ಸ್ಟ್ರಾಂಗು. ಎರಡು ಜಿಲ್ಲೆಯ ಸಹಕಾರಿಗಳು ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಹಸ್ತಕ್ಷೇಪ ಇರಬಾರ್ದು ಅಂತಕ್ಕಂಥ ಮನಸ್ಥಿತಿಯನ್ನು ಏನು ಇಟ್ಕೊಂಡಿದ್ದಾರೆ, ಇದು ನಮ್ಮ ಎರಡೂ ಜಿಲ್ಲೆಯ ಸಹಕಾರಿಗಳ ಗೆಲುವು.
ಒನ್ ಟ್ವೆಂಟಿ ಒನ್ ಮಿಸ್ಯೂಸ್ ಆಗಿದೆ ಅಂತ ನೀವು ಹೇಳ್ತಿದ್ದೀರಾ. ಸೊ ಈ ವಿಚಾರದಲ್ಲಿ ಈಗಾಗಲೇ ಒಂದು ಕೇಸ್ ದಾಖಲಿಸಿದ್ರ, ಜೊತೆಗೆ ಈಗ ಒಂದು ವಿಡಿಯೋ ಕೂಡ ಸಿಕ್ಕಿದೆ, ಇದನ್ನು ಆ್ಯಡ್ ಮಾಡಿ ಕಾನೂನು ಹೋರಾಟ ಮಾಡ್ತೀರಾ?
ನೂರಕ್ಕೆ ನೂರು ನಾವು ಈಗಾಗಲೇ ಕಾನೂನು ಹೋರಾಟವನ್ನು ಕಳೆದ ಒಂದೂವರೆ ವರ್ಷಗಳ ಅವಧಿಯಿಂದ ಮಾಡ್ಕೊಂಡು ಬಂದಿದ್ದೀವಿ, ಮುಂದೆನೂ ಸಹ ಮುಂದುವರಿಸ್ತೀವಿ. ಎಲ್ಲಿವರೆಗೆ ನಮ್ಮ ಸಹಕಾರಿ ರಂಗದಲ್ಲಿ ರಾಜಕೀಯ ಹಸ್ತಕ್ಷೇಪ, ಸರ್ಕಾರದ ಹಸ್ತಕ್ಷೇಪ, ಮಿತಿಮೀರಿದ ಹಸ್ತಕ್ಷೇಪ, ಆಡಳಿತ ಯಂತ್ರವನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಎಲ್ಲಿವರೆಗೆ ಮುಂದುವರುತ್ತೆ ಅಲ್ಲಿವರೆಗೂ ನಾವು ಕಾನೂನು ಹೋರಾಟವನ್ನು ಮುಂದುವರಿಸ್ತೇವೆ.
ನಿಮಗೊಂದು ಒಳ್ಳೆ ಸಾಕ್ಷಿ ಕೊಟ್ಟರು ಸಹಕಾರ ಸಚಿವರು.
ಸಹಕಾರ ಸಚಿವರು ನಾನು ಹೇಳಿಕೆ ಕೊಟ್ಟಿದ್ದೆ, ಅದಕ್ಕೆ ಅಧಿಕೃತವಾಗಿ ಮುದ್ರೆಯನ್ನು ಒತ್ತು ಕೊಟ್ಟಿದ್ದಾರೆ. ಈಗ ನಮಗೆ ಇದನ್ನ ತಗೊಂಡೋಗಿ ನೀವು ಎಲ್ಲೆಲ್ಲಿ ಬೇಕು ಫೈಟ್ ಮಾಡಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ, ನಾವು ಸಹ ಮಾಡ್ತೀವಿ. ಅದನ್ನು
ನೇರವಾಗಿ ಅವ್ರು ಅವ್ರ ಮಾತಿನಲ್ಲಿ ಅರ್ಥ ಆಗುತ್ತೆ, ಎಲ್ಲೋ ಒಂದ್ ಕಡೆ ಚುನಾವಣಾ ಅಕ್ರಮ ನಡೆದಿದೆ ಅನ್ನೋದು ಅವ್ರ ಬಾಯಲ್ಲೇ ಬಂದಿದೆ. ಈಗೀಗ ಸಹಕಾರ ಸಚಿವರ ನೈತಿಕತೆ ಬಗ್ಗೆ ಅಥವಾ ಅವರ ರಾಜೀನಾಮೆ ಏನಾದರೂ ಕೇಳ್ತೀರಾ ಅಂತೇಳಿ?
ನಾನು ರಾಜೀನಾಮೆ ಕೇಳೋಷ್ಟು ದೊಡ್ಡವನಲ್ಲ, ಅವರೇ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ನಲವತ್ತು ವರ್ಷದ ಸುದೀರ್ಘ ಅನುಭವ ಸಹಕಾರಿ ರಂಗದಲ್ಲಿ ಮಾನ್ಯ ಸಹಕಾರ ಸಚಿವರಿಗೆ ಇದೆ. ಈ ಅನುಭವವನ್ನು ಅವ್ರು ಯಾವುದಕ್ಕೆ ಬಳಸ್ಕೊಂಡ್ರು ಅಂತಕ್ಕಂಥದ್ದನ್ನ ಅವರೇ ನಿನ್ನೆ ಹೇಳಿದ್ದಾರೆ. ಆದ್ರಿಂದ ಅವರೇ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ನಮ್ಮಂಥ ಯುವ ಸಹಕಾರಿಗಳಿಗೆ ಯಾವ ಮುನ್ನುಡಿಯನ್ನ ಬರ್ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಆಲೋಚನೆಯನ್ನ ಮಾನ್ಯ ಸಹಕಾರ ಸಚಿವರೇ ಮಾಡಬೇಕು.
ಇರ್ತಕ್ಕಂಥ ಸದನದಲ್ಲಿ ಈ ಒಂದು ಪರ್ಟಿಕ್ಯುಲರ್ ಈ ವಿಚಾರವನ್ನ ಜೆ ಡಿ ಎಸ್ ಮತ್ತೆ ನೀವು ಒಂದು ಗಂಭೀರವಾಗಿ ಹೋರಾಟ ಮಾಡ್ತಾರ ಹರೀಶ್ ಗೌಡರು ಸದನದಲ್ಲಿ ಅಂತೇಳಿ?
ನಾವು ಈಗಾಗಲೇ ಹಲವಾರು ದಿನಗಳಿಂದ ಏನು ಕಳೆದ ಬಾರಿ ನಡೆದಂಥ ಅಧಿವೇಶನದಲ್ಲಿ ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಒಂದು ಅಮೆಂಡ್ಮೆಂಟನ್ನು ತರಕ್ಕೆ ಕೊಟ್ಟಿದ್ರು, ಅದ್ರ ವಿರುದ್ಧವಾಗೂ ಸಹ ಹೋರಾಟವನ್ನು ಮಾಡಿದ್ದೇವೆ. ಮುಂದೊಂದು ದಿನಗಳಲ್ಲಿ ನಮಗೆ ಈ ಒಂದು ಚುನಾವಣೆ ಯಾವ ರೀತಿ ನಡೆದಿದೆ, ಯಾವ ರೀತಿ ಆಡಳಿತ ಯಂತ್ರವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ವಿಚಾರವನ್ನು ಸಹ ಮುಂದಿನ ಅಧಿವೇಶನದಲ್ಲಿ ನಾವು ಚರ್ಚೆಯನ್ನು ಸಹ ಮಾಡ್ತೀವಿ, ಹೋರಾಟವನ್ನು ಸಹ ಮಾಡ್ತೀವಿ.
ಫೈನಲಿ ಏನು ಹೇಳ್ತೀರಾ ಸರ್, ಸಹಕಾರಿಗಳಿಗೂ ಮತ್ತೊಂದಷ್ಟು ರಿಸಲ್ಟ್ ಬರಬೇಕಾಗಿದೆ, ಏಕಾಂಗಿಯಾಗಿ ಹೋರಾಟವನ್ನ ಸರ್ಕಾರದ ವಿರುದ್ಧ ಮಾಡಿ ಅದನ್ನ ಗೆದ್ದಿದ್ದೀರಾ. ಇವೆಲ್ಲವನ್ನು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಸಹಕಾರಿ ಕ್ಷೇತ್ರಕ್ಕೆ ನೇರವಾಗಿ ಸರ್ಕಾರದ ಹಸ್ತಕ್ಷೇಪ ಆದ್ರೆ ಭವಿಷ್ಯದಲ್ಲಿ ಸಹಕಾರಿ ಕ್ಷೇತ್ರ ಅನ್ನೋದು ಉಳಿಯುತ್ತಾ ಅಂತೇಳಿ?
ಸಹಕಾರಿ ಕ್ಷೇತ್ರದ ಅಳಿವು ಉಳಿವು ನಮ್ಮ ಸಹಕಾರಿಗಳ ಕೈಲಿದೆ, ಸರ್ಕಾರದ ಕೈಲಿಲ್ಲ. ಇವತ್ತು ಸರ್ಕಾರ ಈ ರೀತಿಯಾದಂಥ ದುರ್ಬಳಕೆಗಳನ್ನು ಮಾಡ್ಕೊಂಡು ನಮ್ಮ ವಿರುದ್ಧ ಏನು ಚುನಾವಣೆಯನ್ನು ಮಾಡಿತ್ತು, ಆದರೂ ಸಹ ನಮ್ಮ ಸಹಕಾರಿಗಳು ನಮ್ಮ ಕೈಯನ್ನು ಬಿಟ್ಟಿಲ್ಲ. ನಮ್ಮ ಸಹಕಾರಿ ಕ್ಷೇತ್ರದ ಅಳಿವು ಉಳಿವು ನಮ್ಮ ಸಹಕಾರಿಗಳ ಕೈಲಿದೆ ಹೊರತು ಸರ್ಕಾರದ ಕೈಲಿಲ್ಲ. ಮುಂದೆ ಇನ್ನೂ ನಾಲ್ಕು ಕ್ಷೇತ್ರದ ಚುನಾವಣೆಗಳು ಇದ್ದಾವೆ. ನಾಲ್ಕು ಕ್ಷೇತ್ರದ ಚುನಾವಣೆಯೂ ಸಹ ಇವತ್ತು ಯಾವ ರೀತಿ ನಡೀತಿದೆ ಅಂತಕ್ಕಂಥದ್ದು ಎಲ್ಲರಿಗೂ ಸಹ ಗೊತ್ತಿದೆ. ಆದ್ದರಿಂದ ನಮ್ಮ ಸಹಕಾರಿಗಳ ಮೇಲೆ ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಸಹಕಾರಿಗಳು ನಮ್ಮ ಜೊತೆ ಇರ್ತಾರೆ. ಸಹಕಾರಿ ಕ್ಷೇತ್ರ ನಾಶ ಆಗಲಿಕ್ಕೆ ನಮ್ಮ ಸಹಕಾರಿಗಳು ಬಿಡೋದಿಲ್ಲ. ಆ ಮಟ್ಟಕ್ಕೆ ಹೋದಂಥ ಸಂದರ್ಭದಲ್ಲಿ ಅದ್ರ ವಿರುದ್ಧವಾಗಿ ಹೋರಾಟವನ್ನು ಮಾಡಲಿಕ್ಕೆ ನಾವೆಲ್ಲರೂ ಸಹ ನಮ್ಮ ಸಹಕಾರಿಗಳ ಜೊತೆ ಕೈ ಜೋಡಿಸ್ತೀವಿ. ಈ ರೀತಿಯಾದಂಥ ಬೆಳವಣಿಗೆಗಳು ನಡಿಬಾರ್ದು. ನಡೆದಂಥ ಸಂದರ್ಭದಲ್ಲಿ ಸಹಕಾರಿ ಕ್ಷೇತ್ರಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಅಪಾಯವನ್ನು ಸರ್ಕಾರವೇ ತಂದೊಡ್ಡೋ ರೀತಿಯಲ್ಲಿ ಇವೆಲ್ಲವೂ ಸಹ ಇರುತ್ತೆ. ಆದ್ದರಿಂದ ನಾನು ಸರ್ಕಾರಕ್ಕೂ ಸಹ ಮನವಿ ಮಾಡ್ತೀನಿ, ಮುಂದೊಂದು ದಿನಗಳೇ ಈ ರೀತಿಯಾದಂಥ ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ಬೇಡಿ, ಪಾರದರ್ಶಕವಾಗಿ ಚುನಾವಣೆಗಳನ್ನ ನಡೆಸಿ ಸಹಕಾರಿ ಕ್ಷೇತ್ರವನ್ನು ಉಳಿಸಿ ಅಂತಕ್ಕಂಥ ಮನವಿಯನ್ನು ನಾನು ಮಾಡ್ತೀನಿ.
ಸಾಕಷ್ಟು ಭ್ರಷ್ಟಾಚಾರ ನಡೆದಿದೆ ಸಹಕಾರದಲ್ಲಿ, ಮೈಸೂರು ಮತ್ತು ಚಾಮರಾಜನಗರ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಅಂತೇಳಿ ಸಾಕಷ್ಟು ನೀವು ಆರೋಪ ಮಾಡಿದ್ರಿ. ಇಲ್ಲ ಒಂದ್ ಕಡೆ ನೀವು ಯಾವ ವ್ಯಕ್ತಿಗಳ ವಿರುದ್ಧ ಆರೋಪವನ್ನ ಮಾಡ್ತೀರಿ, ಅವರ ಜೊತೆಯಲ್ಲೇ ಸಿದ್ದರಾಮಯ್ಯನವರು ಸಾಥ್ ಕೊಡ್ತಿದ್ದಾರೆ, ಅವರು ಚುನಾವಣೆಯಲ್ಲಿ ನಿಲ್ತಿದ್ದಾರೆ. ಆಕ್ಚುಲಿ ಏನು ಆಗ್ತಿದೆ ಅಂತೇಳಿ
ನಾನು ಅದನ್ನೇ ಹೇಳಿದ್ದು. ಎರಡು ಸಾವಿರದ ಹದಿನೆಂಟರ ಮುಂಚೆ ಏನು ಈ ಹಣ ದುರುಪಯೋಗ ನಡೆದಿತ್ತು, ಭ್ರಷ್ಟಾಚಾರ ನಡೆದಿತ್ತು, ಅದ್ರ ವಿರುದ್ಧವಾಗಿ ಹೋರಾಟವನ್ನು ಮಾಡಿ ನಾವೆಲ್ಲರೂ ಸಹ ಗೆದ್ದಿದ್ವಿ. ನಾವೆಲ್ಲವೂ ಸಹ ಉತ್ತಮವಾದಂಥ ಆಡಳಿತವನ್ನು ನಾನು, ನಮ್ಮ ನಿರ್ದೇಶಕರು ಎಲ್ಲರೂ ಸೇರಿ ಉತ್ತಮವಾದಂಥ ಆಡಳಿತವನ್ನು ನಾವು ಕೊಟ್ಟಿದ್ದೇವೆ. ಅದರಿಂದ ನಡೆದಂಥ ಭ್ರಷ್ಟಾಚಾರವನ್ನು ಯಾರ್ಯಾರು ಮಾಡಿದರು, ಯಾರ್ಯಾರು ಪಾಲ್ಗೊಂಡಿದ್ರು, ಅವ್ರ ವಿರುದ್ಧ ಏನೇನು ಎನ್ಕ್ವೈರಿಗಳಾಗಿದ್ದಾವೆ, ಸಿಕ್ಸ್ಟಿ ಫೋರ್ ಆಗಿದೆ, ಸಿಕ್ಸ್ಟಿ ಏಯ್ಟ್ ಆಗಿದೆ, ಪ್ರೂವ್ ಆಗಿದೆ.
ಆರೋಪಗಳು ಪ್ರೂವ್ ಆಗಿರ್ತಕ್ಕಂಥವ್ರು ಇವತ್ತು ಅವರ ಪರವಾಗಿ ಸರ್ಕಾರ ನಿಂತಿರ್ತಕ್ಕಂಥದ್ದು, ಈ ಕ್ಷೇತ್ರವನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ತೀರ್ಮಾನವನ್ನು ಇದೀರಿ ಅಂತ ಪ್ರಶ್ನೆಗೆ ನೀವೇ ಉತ್ತರ ಕೊಡಬೇಕು. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ನಮ್ಮ ತವರು ಜಿಲ್ಲೆಯಲ್ಲಿ ನೀವು ಅಕ್ರಮ ಮಾಡಿದಂಥವ್ರಿಗೆ, ಭ್ರಷ್ಟಾಚಾರವನ್ನು ಮಾಡಿದಂಥವ್ರನ್ನ ಬೆನ್ನೆಲುಬಾಗಿ ನೀವು ನಿಲ್ತೀರಿ ಅಂತ ಹೇಳಿದ್ರೆ ನಮ್ಮ ರಾಜ್ಯದ ಜನತೆಗೆ ಯಾವ ಸಂದೇಶವನ್ನು ಕೊಡ್ತೀರಿ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಸಹ ಆಲೋಚನೆ ಮಾಡಬೇಕು.
ಹುಣಸೂರಿನ ಸಹಕಾರದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿದೆ, ಪತ್ತಿನ ಸಂಘಗಳಲ್ಲಿ ಸಾಕಷ್ಟು ಡಾಕ್ಯುಮೆಂಟ್ ಇದೆ ಅಂತೇಳಿ ಮಾಜಿ ಶಾಸಕರು ಆರೋಪ ಮಾಡಿದ್ರು.
ನಾನು ಸಹ ಗಮನಿಸಿದ್ದೇನೆ, ಇವತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ಭ್ರಷ್ಟಾಚಾರ ಆಗಿರ್ತಕ್ಕಂಥದ್ದು ನೂರಕ್ಕೆ ನೂರು ಸತ್ಯ. ನಾನು ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಯಾರ್ಯಾರು ಆ ಭ್ರಷ್ಟಾಚಾರವನ್ನು ಮಾಡಿದ್ರಲ್ಲ ಅವ್ರ ಪರವಾಗಿ ಯಾರು ನಿಂತಿರೋದು? ನಾನು ನಿಂತಿದ್ದೀನಾ? ನಾನು ನಿಂತಿದ್ದೀನಾ? ಇವತ್ತು ಸಂಬಂಧಪಟ್ಟಂಥ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಯಾರ್ಯಾರು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ ಅವ್ರ ಪರವಾಗಿ ಯಾರು ಹೋರಾಟವನ್ನು ಮಾಡ್ತಾ ಇರೋದು? ನಾನಾ? ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ಇದಕ್ಕೆ ಪ್ರಶ್ನೆಗೆ ಉತ್ತರ ಕೊಡಿ. ರಾಮಪ್ಪ ಪೂಜಾರಿ ಸುಮಾರು ಇಪ್ಪತ್ತ ಏಳು ಕೋಟಿ ಹಗರಣವನ್ನ ಮಾಡಿದಂಥ ಒಬ್ಬ ನಮ್ಮ ಬ್ಯಾಂಕಿನ ಸಿಬ್ಬಂದಿಯ ಜೊತೆಗೆ ವ್ಯವಹಾರವನ್ನ ಇಟ್ಕೊಂಡಿರ್ತಕ್ಕಂಥವ್ರು, ಅಕೌಂಟ್ನಲ್ಲಿ ವ್ಯವಹಾರವನ್ನ ಇಟ್ಕೊಂಡಿರ್ತಕ್ಕಂಥವ್ರು ನಾನಾ? ರಾಮಪ್ಪ ಪೂಜಾರಿ ಅಕೌಂಟ್ ಟ್ರಾನ್ಸಾಕ್ಷನ್ನ ತೆಗೆದ್ರೆ ಬಹುಶಃ ಯಾರು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ? ನಾನು ಹುಣಸೂರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರು ವರ್ಷಗಳ ಏಳು ವರ್ಷಗಳ ಹಿಂದೆ ಘಟನೆ ಹೇಳ್ತಾ ಇದ್ದೀನಿ. ಎರಡ್ ಸಾವಿರದ ಹದಿನೆಂಟರ ಪೂರ್ವದ ಘಟನೆ ಹೇಳ್ತಾ ಇದ್ದೀನಿ. ರಾಮಪ್ಪ ಪೂಜಾರಿ ಒಬ್ಬ ದೊಡ್ಡ ಫ್ರಾಡು, ನಮ್ಮ ಬ್ಯಾಂಕ್ನಲ್ಲಿ ದೊಡ್ಡ ಅವಘಡ ಏನು ನಡೆದಿತ್ತು, ಆ ಅವಘಡಕ್ಕೆ ಕಾರಣಕರ್ತ ರಾಮಪ್ಪ ಪೂಜಾರಿ. ರಾಮಪ್ಪ ಪೂಜಾರಿ ಜೊತೆಗೆ ಅಕೌಂಟ್ ಟ್ರಾನ್ಸಾಕ್ಷನ್ ಇಟ್ಕೊಂಡಿದ್ದವ್ರು ಯಾರು ಅಂತಕ್ಕಂಥ ಉತ್ತರವನ್ನ ಮಾನ್ಯ ಮಾಜಿ ಶಾಸಕರು ಕೊಡಬೇಕು. ಅದರ ಜೊತೆಗೆ ಮುಂದುವರೆದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ಯಾರ್ಯಾರು ಹಣವನ್ನು ದುರುಪಯೋಗ ಮಾಡ್ಕೊಂಡಿರ್ತಕ್ಕಂಥ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿದ್ದಾರೆ, ಅವರ ಬೆನ್ನೆಲುಬಾಗಿ ನಾನು ನಿಂತಿದ್ದೀನ, ಇನ್ಯಾರೋ ನಿಂತಿದ್ದಾರಾ, ಇಲ್ಲ ನೀವು ನಿಂತಿದ್ದೀರಾ ಅಂತಕ್ಕಂಥದ್ದಕ್ಕೆ ಉತ್ತರವನ್ನ ನೀವು ಕೊಡಬೇಕು.
ಸಹಕಾರಿ ಕ್ಷೇತ್ರದಲ್ಲಿ ಭ್ರಷ್ಟಾಚಾರವೂ ಕೂಡ ಆನ್ಲೈನ್ ಅಲ್ಲಿ ನಡೀತಾ ಇದೆ.
<laughs> ನಮ್ಮದು ಬ್ಯಾಂಕಿಂಗ್ ಸಿಸ್ಟಮು ಎಲ್ಲ ಆನ್ಲೈನ್ ಸಿಸ್ಟಮ್. ಬ್ಯಾಂಕಿಂಗ್ ಸಿಸ್ಟಮೇ ನಾವು ಆನ್ಲೈನ್ ಸಿಸ್ಟಮ್ಗೆ ತಂದ ನಂತರ ಇವತ್ತು ಅಕೌಂಟಿನ ಮುಖಾಂತರ ಹಣದ ವರ್ಗಾವಣೆ ಏನೇನು ಆಗಿತ್ತು ಆ ಅಕೌಂಟಿನ ವರ್ಗಾವಣೆಯ ಸ್ಟೇಟ್ಮೆಂಟನ್ನು ತೆಗೆದುಕೊಂಡ್ರೆ ರಾಮಪ್ಪ ಪೂಜಾರಿ ಜೊತೆ ಯಾರ್ಯಾರು ಅಕೌಂಟ್ ವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ ಅಂತಕ್ಕಂಥದ್ದು ಬರ್ತದೆ ಹೊರಗಡೆಗೆ. ಇವತ್ತು ಸರ್ಕಾರ ನಿಮ್ಮದೇ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ, ನಿಮಗೆ ಸಿ ಬಿ ಐ ಮಾಡೋಕ್ಕೆ ಅವಕಾಶ ಇದೆ, ಇಲ್ಲ ಎಸ್ ಐ ಟಿ ಮಾಡೋಕ್ಕೆ ಅವಕಾಶ ಇದೆ, ನ್ಯಾಯಾಂಗ ತನಿಖೆ ಮಾಡಲಿಕ್ಕೆ ಅವಕಾಶ ಇದೆ, ಇಲ್ಲ ನಮ್ಮ ಪೊಲೀಸವ್ರ ಕೈಲಿ ಅವಕಾಶ ಇದೆ. ಈಗಾಗಲೇ ಸಿ ಒ ಡಿ ತನಿಖೆ ನಡೀತಾ ಇದೆ. ನಾನು ಹೇಳ್ತಾ ಇರ್ತಕ್ಕಂಥದ್ದು, ನಾನು ಯಾವುದೇ ಸಂಸ್ಥೆಯ ಮುಖಾಂತರ ನೀವು ತನಿಖೆಯನ್ನ ನಡೆಸಿದ್ದೇ ಆದರೆ ನಾನು ಅದನ್ನು ಎದುರಿಸಲಿಕ್ಕೆ ನಾನು ಸಂಪೂರ್ಣವಾಗಿ ಸಿದ್ಧನಿದ್ದೇನೆ.
ಯಾಕೆ ಸರ್ ಇಷ್ಟೊಂದು ಆರೋಪ ಮಾಡ್ತಾರೆ? ನೋಡಿದ್ರೆ ಇಲ್ಲೋ ಸಹಕಾರಿ ಕ್ಷೇತ್ರದಲ್ಲಿ ಹರೀಶ್ ಗೌಡ್ರು ಸಾಕಷ್ಟು ಹಣ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ಸಹಕಾರಿ ಕ್ಷೇತ್ರವನ್ನ ಬಿಟ್ಟೆ ಆಚೆ ಹೋಗ್ತಾ ಇಲ್ಲ, ಇವ್ರನ್ನ ಕಟ್ಟಾಕ್ಲೇಬೇಕು ಅನ್ನೋದು ದೊಡ್ಡ ಚರ್ಚೆ ಆಗ್ತಿದೆ ಸಾರ್ವಜನಿಕ ವಲಯದಲ್ಲಿ. ವಿಚಾರ ನಿಮ್ ಕಿವಿಗೆ ಬಿದ್ದಿದೆಯಾ ಅಂತೇಳಿ?
ಸಹಕಾರಿ ಕ್ಷೇತ್ರದಲ್ಲಿ ನಾನು ಹೇಳ್ತಾ ಇದ್ದೀನಲ್ವಾ, ಸಹಕಾರಿ ಕ್ಷೇತ್ರದಲ್ಲಿ ನಾವು ಸೇವೆಯನ್ನ ಮಾಡಲಿಕ್ಕೆ ಬಂದಿರತಕ್ಕಂಥವ್ರು. ನಾನು ನನ್ನ ಸ್ವಂತ ಹಣದಿಂದ ನಲವತ್ತು ಲಕ್ಷ ಖರ್ಚು ಮಾಡಿ ಕಸಬಾ ಸೊಸೈಟಿಗೆ ನಾನು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನನ್ನ ಸ್ವಂತ ಹಣದಲ್ಲಿ ನಲವತ್ತು ಲಕ್ಷ ಹಣವನ್ನು ಖರ್ಚು ಮಾಡಿ ಬಿಲ್ಡಿಂಗನ್ನು ಕಟ್ಸ್ಕೊಟ್ಟಿದ್ದೀನಿ. ನನಗಿನ್ನೂ ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಆ ಸಹಕಾರಿ ಕ್ಷೇತ್ರದಲ್ಲಿ ಭ್ರಷ್ಟಾಚಾರವನ್ನು ಮಾಡಿ ಆ ಭ್ರಷ್ಟಾ ಭ್ರಷ್ಟಾಚಾರದ ಹಣದಿಂದ ನನ್ನ ಜೀವನವನ್ನು ನಡೆಸಬೇಕಾದಂಥ ಅವಶ್ಯಕತೆ ನನಗಿಲ್ಲ. ಯಾವುದೇ ತನಿಖೆಗೆ ನಾನು ಸಿದ್ಧ. ನಾನು ಸಹಕಾರ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಲಿಕ್ಕೋಸ್ಕರ ನಾವೆಲ್ಲ ಬಂದಿದ್ದೀವಿ ಹೊರತು ಬೇರೆ ಯಾವುದೇ ಉದ್ದೇಶ ಇಲ್ಲ.
ಈ ಬಾರಿ ಅಧಿಕಾರ ನೀವೇ ಹಿಡಿತೀರಾ ಸರ್, ನಿಮ್ಮ ಟೀಮ್?
ಇನ್ನೂ ಚುನಾವಣೆ ಬಾಕಿ ಇದೆ, ಕೋರ್ಟ್ ಕೇಸ್ ಇದೆ, ಇನ್ನೂ ಸಾಕಷ್ಟು ಪ್ರಾಸೆಸ್ ಇದೆ. ನಮಗೆ ನಮ್ಮ ಸಹಕಾರಿಗಳು ಇಷ್ಟು ದೊಡ್ಡ ಮಟ್ಟದ ಸಹಕಾರವನ್ನು ಕೊಟ್ಟಿರ್ತಕ್ಕಂಥದ್ದೇ ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಸಂದೇಶವನ್ನು ಸಹಕಾರಿಗಳು ಕೊಟ್ಟಿದ್ದಾರೆ. ನೀವು ಒಳ್ಳೆಯ ಕೆಲಸ ಮಾಡಿದ್ದೀರಿ, ನಿಮ್ಮ ಜೊತೆಗೆ ನಾವು ಇರ್ತೀವಿ, ಮುಂದೊಂದು ದಿನಗಳಲ್ಲೂ ಸಹ ನಾವು ಇರ್ತೀವಿ ಅಂತಕ್ಕಂಥ ಒಂದು ಒಳ್ಳೆಯ ಸಂದೇಶವನ್ನು ಇವತ್ತು ನಮ್ಮ ಸಹಕಾರಿಗಳು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನೋಡೋಣ, ಇನ್ನೂ ಚುನಾವಣೆಗಳು ಬಾಕಿ ಇದ್ದಾವೆ, ಕೋರ್ಟ್ ಆದೇಶಗಳು ಬಾಕಿ ಇದ್ದಾವೆ, ಇದೆಲ್ಲವೂ ಯಾವ ರೀತಿ ಆಗುತ್ತೆ ಅನ್ನೋದ್ರ ಮೇಲೆ ನಮ್ಮ ಬ್ಯಾಂಕಿನ ಆಡಳಿತ ಮಂಡಳಿ ಯಾರು ಸ್ಥಾಪನೆ ಮಾಡ್ತಾರೆ ಅಂತಕ್ಕಂಥದ್ದು ಆಮೇಲೆ ತೀರ್ಮಾನ ಆಗುತ್ತೆ. ಒಟ್ಟು ಹದಿನೇಳು ಕ್ಷೇತ್ರ, ಹದಿಮೂರು, ಇನ್ನೂ ನಾಲ್ಕು ಕ್ಷೇತ್ರಗಳು ಚುನಾವಣೆ ನಡಿಬೇಕು. ಇನ್ನೂ ಎರಡು ಡೈರಿ ಕ್ಷೇತ್ರಗಳು, ಒಂದು ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಒಂದೊಂದಕ್ಕೂ ಒಂದೊಂದು ಡೈರಿ ಕ್ಷೇತ್ರ ಬಾಕಿ ಇದೆ. ಒಂದು T F S M S ಕ್ಷೇತ್ರ ಬಾಕಿ ಇದೆ, ಒಂದು ಕನ್ಸ್ಯೂಮರ್ ಕ್ಷೇತ್ರ ಬಾಕಿ. ನಾಮಿನಿ ಸರ್ಕಾರದಿಂದ ಒಂದು ನಾಮಿನಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಬೈಲವನ್ನು ತಿದ್ದುಪಡಿ ಮಾಡಿದ್ರು, ಅದಕ್ಕೆ ಕೋರ್ಟು ಸ್ಟೇ ಕೊಟ್ಟಿದೆ.
ಈ ಬಾರಿ ನೀವು ಅಧ್ಯಕ್ಷರಾಗ್ತೀರಾ?
ನಾನು ಈಗಾಗಲೇ ಇನ್ನೂ ಕೋರ್ಟಲ್ಲಿ ಸಾಕಷ್ಟು ಪ್ರಕರಣಗಳು ಬಾಕಿ ಉಳಿದಿದ್ದಾವೆ, ಇನ್ನೂ ಚುನಾವಣೆ ಬಾಕಿ ಉಳಿದಿದೆ. ನಾನು ಈಗಲೇ ನಾನು ಏನನ್ನು ಹೇಳಲಿಕ್ಕೆ ನಾನು ಬಯಸಲ್ಲ. ನಮ್ಮ ಸಹಕಾರಿಗಳ ನಮ್ಮ ಜೊತೆ ಇದ್ದಾರೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ ಅಷ್ಟೇ.
ಜನರಲ್ ಎಲೆಕ್ಷನ್ ನಿಮ್ಗೆ ಟಫ್ ಅನ್ನಿಸ್ತಾ, ಈ ಕೋಪರೇಟಿವ್ ಎಲೆಕ್ಷನ್ ಟಫ್ ಅನ್ನಿಸ್ತಾ ಅಂತೆ?
ಚುನಾವಣೆ ಆ್ಯಕ್ಚುಲಿ ಕೋಆಪರೇಟಿವ್ ಚುನಾವಣೆನೇ ಬೇರೆ, ಜನರಲ್ ಎಲೆಕ್ಷನ್ನೇ ಬೇರೆ. ಆದರೆ ಈ ಚುನಾವಣೆ ವ್ಯವಸ್ಥೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸರ್ಕಾರದಲ್ಲಿ ಒಂದಕ್ಕಿಂತ ಒಂದು ಜನರಲ್ ಚುನಾವಣೆಗಿಂತ ಸಹಕಾರಿ ಚುನಾವಣೆಗೆ ಇವತ್ತು ಬೇರೆ ರೀತಿಯಾದಂಥ ವಾತಾವರಣ ಸೃಷ್ಟಿಯಾಗಿದೆ. ಅದರಿಂದ ಸರ್ಕಾರದ ಹಸ್ತಕ್ಷೇಪ ಇಲ್ಲದೇ ಇದ್ದರೆ ಬಹುಶಃ ಇವತ್ತು ಫೇರ್ ಆಗಿ ಪಾರದರ್ಶಕವಾಗಿ ಚುನಾವಣೆ ಮಾಡಿದರೆ ಈ ಮಟ್ಟಕ್ಕೆ ಚುನಾವಣೆ ಆಗ್ತಿರ್ಲಿಲ್ಲ.
ಸೀಟ್ ಗೆಲ್ತಿದ್ರಿ ಸರ್? ಹದಿನೇಳರಲ್ಲಿ ಎಷ್ಟು ಸೀಟು ನಿಮ್ಮ ಟೀಮಿಗೆ ಬರ್ತಾ ಇತ್ತು ಸರ್ಕಾರದ ಹಸ್ತಕ್ಷೇಪ ಇಲ್ಲದೇ ಫೇರ್ ಆಗಿ ಚುನಾವಣೆ ಮಾಡಿದ್ರೆ?
ಸರ್ಕಾರದ ಹಸ್ತಕ್ಷೇಪ ಇಲ್ಲದೆ ಫೇರಾಗಿ ಚುನಾವಣೆ ಮಾಡಿದ್ರೆ ಒಂದು ಸೀಟು ಅವ್ರು ಗೆಲ್ತಿರ್ಲಿಲ್ಲ.
ಒಂದು ಸೀಟು ಗೆಲ್ತಿರ್ಲಿಲ್ಲ, ಸಂಪೂರ್ಣವಾಗಿ ನಾವೇ ಗೆಲ್ತೀವಿ ಅಂತಕ್ಕಂಥದ್ದನ್ನ ಮಾನ್ಯ ಸಚಿವರು ಅವರೇ ನೆನ್ನೆ ಹೇಳಿದ್ದಾರೆ. ಹೌದು, ಮಾಜಿ ಸಚಿವರು ನಮ್ಮ ಹೇಳಿದ್ರು, ಅವಾಗೆಲ್ಲದೇ ಕಷ್ಟ, ಗೆದ್ದ ಮೇಲೆ ನೋಡ್ಕೊಳ್ಳೋಣ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಒಳಗಡೆ ಹೋಗೋಕ್ಕಿಂತ ಮುಂಚೆ. ಹೊರಗಡೆ ಬಂದಮೇಲೆ ನಾನು ಗೆದ್ದಿರೋದೇ ಒಂದು ಹೋಟೆಲ್ಲಿ ಅವನೇ ಗ್ರೇಟು ಅಂತ ಹೇಳ್ಬಿಟ್ಟು ಹೋಯ್ತಾರೆ. ನಿನ್ನೆ ಮಾನ್ಯ ಸಚಿವರು ಸಹ ಹೇಳ್ತಾರೆ, ಮಾಜಿ ಸಚಿವರು ಗೆದ್ದಿರೋದೇ ಒಂದೊಂದು ಮತದಲ್ಲಿ ಅಂತ. ಅದು ನಾನು ಮಾಡಿಕೊಟ್ಟೆ, ನಾನು ಸೃಷ್ಟಿ ಮಾಡಿಕೊಟ್ಟಿರೋ ಮತಗಳಿಂದ ಅವ್ರು ಗೆದ್ದಿದ್ದಾರೆ ಅಂತಕ್ಕಂಥ ಮಾತನ್ನ ಮಾನ್ಯ ಸಚಿವರು ಹೇಳಿದ್ದಾರೆ. ಆದ್ರಿಂದ ಸರ್ಕಾರದ ಹಸ್ತಕ್ಷೇಪ ಇಲ್ಲ ಅಂತ ಹೇಳಿದ್ರೆ ಒಂದು ಸೀಟು ಅವ್ರು ಗೆಲ್ತಿರ್ಲಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಜಿ ಡಿ ಹರೀಶ್ ಗೌಡ್ರವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.